ಮೋದಿ ಮತ್ತು ಭಾರತ ಸೈಲೆಂಟ್ ವಾರ್ ಶುರು ಮಾಡಿ ಆಯಿತು ಅಮೆರಿಕದ ಡಾಲರ್ ವಿರುದ್ಧ. ಮೈಟಿ ಅಮೆರಿಕದ ಡಾಲರ್ ಸಾಮ್ರಾಜ್ಯಕ್ಕೆ ಸವಾಲೊಡ್ಡಿದೆ ಭಾರತ. ಭಾರತದ್ದು ಚಿಕ್ಕ ಎಕಾನಮಿ, ನಮಗಿಂತ 5 ಪಟ್ಟು ದೊಡ್ಡ ಎಕಾನಮಿ ಅಮೆರಿಕದ್ದು. ಇಂತಹ ಅಮೆರಿಕಕ್ಕೆ ಚಾಲೆಂಜ್ ಹಾಕಿರೋದಷ್ಟೇ ಅಲ್ಲ, ಆ ಚಾಲೆಂಜ್ ಅಲ್ಲಿ ಆಲ್ಮೋಸ್ಟ್ ಆಲ್ ಸಕ್ಸಸ್ ಕೂಡ ಆಗಿದೆ. ಆಗಸ್ಟ್ 5ನೇ ತಾರೀಕು RBI ಒಂದು ಸರ್ಕ್ಯುಲರ್ ಪಾಸ್ ಮಾಡುತ್ತೆ. ಇದೇನು ಆರ್ಡಿನರಿ ಅಲ್ಲ. ಇಷ್ಟು ದಿವಸ ಇದ್ದ ಅಮೆರಿಕದ ಡಾಲರ್ನ ದಬ್ದಬಾಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದು. ಡಾಲರ್ ವಿರುದ್ಧ ರೂಪಾಯಿಯನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಭಾರತ ತೆಗೆದುಕೊಂಡಿರುವ ನಿರ್ಣಯ ಇದು. ಡಾಲರ್ ವಿರುದ್ಧ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಸಾಧಿಸುವ ದಿಕ್ಕಿನ ಕಡೆಗೆ ಮಹತ್ವದ ಹೆಜ್ಜೆ ಇದು RBI ನಿಂದ. ಇಷ್ಟು ದಿವಸ ವಿದೇಶದವರು ನಮ್ಮಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಅಬ್ಜೆಕ್ಷನ್ಸ್ ಇದ್ವು, ಸಾಕಷ್ಟು ಪ್ರೊಸೀಜರ್ ನ ಫಾಲೋ ಮಾಡಬೇಕಾಗಿತ್ತು. ಈಗ ಹೊಸ RBI guidelines ನಿಂದ ಫಾರಿನ್ ಅಕೌಂಟ್ ಓಪನ್ ಮಾಡೋದು ಈಸಿ, ಇನ್ಸ್ಟೆಂಟ್ ಆಗಿ ಓಪನ್ ಆಗುತ್ತೆ. ಮೊದಲೆಲ್ಲ ಏನಾಗ್ತಾ ಇತ್ತು? RBI ಮತ್ತು ಭಾರತ ಸರ್ಕಾರ ಇದಕ್ಕೆ ಸುಲಭವಾಗಿ ಪರ್ಮಿಷನ್ ಕೊಡ್ತಾ ಇರ್ಲಿಲ್ಲ. 6 ತಿಂಗಳು, ವರ್ಷನೂ ಬೇಕಾಗ್ತಾ ಇತ್ತು. ಕೆಲವೊಮ್ಮೆ ರಿಜೆಕ್ಟು ಆಗ್ಬಿಡ್ತಾ ಇತ್ತು. ಆದ್ರೆ ಈಗ ಯಾವ ಪರ್ಮಿಷನ್ ಅವಶ್ಯಕತೆನೂ ಇಲ್ಲ. 24 ಗಂಟೆಯೊಳಗೆ ವಿದೇಶಿಗರು ವೋಸ್ಟ್ರೋ ಅಕೌಂಟ್ ಓಪನ್ ಮಾಡಬಹುದು. ಈ ಹಿಂದೆನೆ ನಾನು ನಿಮಗೆ ವೋಸ್ಟ್ರೋ ಅಕೌಂಟ್ ಬಗ್ಗೆ ಡೀಟೈಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಈಗ ಅದರ ಅಗತ್ಯತೆ ಬಂದಿದೆ. ಯಾಕೆ ಅಂದ್ರೆ ಟ್ಯಾರಿಫ್ ನಿಂದಾಗಿ. ನಿಮಗೆ ನೆನಪಿರಲಿ, ಭಾರತ ಈಗ ನಿಧಾನವಾಗಿ ಡಾಲರ್ ಮೇಲಿನ ಡಿಪೆಂಡೆನ್ಸಿನ ಕಡಿಮೆ ಮಾಡ್ತಾ ಬರ್ತಾ ಇದೆ. ಈಗಾಗಲೇ 2, 2.5 ಬಿಲಿಯನ್ ಡಾಲರ್ ತನ್ನ ವಿದೇಶಿ ಸಂಗ್ರಹದಲ್ಲಿದ್ದ ಡಾಲರ್ನ ಮಾರಾಕಿದೆ. ಇದರಿಂದ ನಮ್ಮ ರೂಪಾಯಿ ಸ್ಟ್ರಾಂಗ್ ಆಗುತ್ತೆ. ಅಮೆರಿಕದ ಡಾಲರ್ಗೆ ಸಡ್ಡು ಹೊಡೆದಂತೆ, ನೀನು ಬೇಡ, ನಿನ್ನ ಸಹವಾಸವೇ ಬೇಡ. ಈಗ ವೋಸ್ಟ್ರೋ ಅಕೌಂಟ್ ಇಂದ ನಿಧಾನವಾಗಿ ಡಾಲರ್ನ ಕಪಿಮುಷ್ಟಿಯಿಂದ ಬಚಾವಾಗುವ ಪ್ರಯತ್ನ ಶುರು ಮಾಡಿದೆ ಭಾರತ. ಈಗಾಗಲೇ ಡಾಲರ್ಗೆ ಬದಲಿ ಗೋಲ್ಡ್ ಖರೀದಿ ಮಾಡೋದಕ್ಕೆ ಶುರು ಮಾಡಿದೆ ಭಾರತ. ಯಾಕಂದ್ರೆ ನಾವು ಇನ್ನು ಮುಂದೆ ಡಾಲರ್ ಮೇಲೆ ಜಾಸ್ತಿ ಡಿಪೆಂಡ್ ಆಗುವಂತಿಲ್ಲ. ಅದಕ್ಕೆ ಕಾರಣನೂ ಹೇಳ್ತೀನಿ. ನೀವೇನಾದ್ರೂ ವಿದೇಶಿ ವಿನಿಮಯನ 70, 75, 80% ನಷ್ಟು ಸಂಪೂರ್ಣವಾಗಿ ಡಾಲರ್ ನಲ್ಲೇ ಸಂಗ್ರಹಿಸಿಟ್ರಿ ಅಂತ ತಿಳ್ಕೊಳ್ಳಿ. ನಮ್ಮ ಮತ್ತು ಅಮೆರಿಕದ ನಡುವೆ ಏನಾದ್ರೂ ಟೆನ್ಷನ್ ಆದ್ರೆ ಆಗ ಅಮೆರಿಕ ಇದನ್ನೇ ಬಳಸಿ ಧಮಕಿ ಹಾಕೋದಕ್ಕೆ ಶುರು ಮಾಡುತ್ತೆ. ಡಾಲರ್ನ ಬ್ಲಾಕ್ ಮಾಡ್ತೀನಿ, ಪೇಮೆಂಟ್ ಸಿಸ್ಟಮ್ ನ ಬಂದ್ ಮಾಡ್ತೇನೆ, ನಮ್ಮ ಡಾಲರ್ನ ಎಲ್ಲಿ ಖರ್ಚು ಮಾಡು ಅಂತ ನಾನು ಹೇಳ್ತೀನೋ ಅಲ್ಲೇ ಭಾರತ ಖರ್ಚು ಮಾಡಬೇಕು, ಈ ಎಲ್ಲಾ ಕಂಡೀಷನ್ ಗಳನ್ನ ಹಾಕೋದಕ್ಕೆ ಶುರು ಮಾಡುತ್ತೆ. ನಾನು ಏನಂದಿದ್ದೆ ಅನ್ಕೊಳ್ಳಿ. ಈಗಾಗ್ಲೇ ಕಂಡೀಷನ್ಸ್ ಆಗ್ತಾ ಇಲ್ವಾ, ನೀವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುವಂತಿಲ್ಲ ಅಂತ? ಇದೆಲ್ಲ ಪ್ರೆಷರ್ ಯಾವಾಗ ಬರೋದು? ನಾವು ಜಾಸ್ತಿ ಡಾಲರ್ ಮೇಲೆ ಡಿಪೆಂಡ್ ಆಗಿದ್ರಿಂದ. ನಮ್ಮ ವಿದೇಶಿ ಸಂಗ್ರಹ ಸಂಪೂರ್ಣವಾಗಿ ಡಾಲರ್ ನಲ್ಲೇ ಇದ್ರೆ ಈ ರೀತಿಯ ಪ್ರೆಷರ್ ಬರುತ್ತೆ. ಈಗಾಗ್ಲೇ ಪೀಟರ್ ನವಾರೋನಂತಹ ಎಡಬಿಡಂಗಿ ಟ್ರಂಪ್ ರ ಸಲಹೆಗಾರರು ಧಮಕಿ ಹಾಕಿದ್ದಾರೆ ಭಾರತಕ್ಕೆ. ಭಾರತದ ವಿದೇಶಿ ಸಂಗ್ರಹ ಇರೋದು 700 ಬಿಲಿಯನ್ ಡಾಲರ್. ಅದನ್ನ ಅವರು ಎಲ್ಲಿ ಹೇಳ್ತಾರೋ ಅಲ್ಲಿ ಖರ್ಚು ಮಾಡ್ಬೇಕಂತೆ ನಾವು. ಹೆಂಗಿದೆ ನೋಡಿ. ನಮ್ ದುಡ್ಡು ನಮ್ ಇಚ್ಛೆ ಅಲ್ಲ, ಅದು ಡಾಲರ್ ನಲ್ಲಿರೋದ್ರಿಂದ ಅವರು ಹೇಳಿದ ಕಡೆಗೆ ಇನ್ವೆಸ್ಟ್ ಮಾಡ್ಬೇಕಂತೆ, ಅವರು ಹೇಳಿದ ಕಡೆಗೆ ಖರ್ಚು ಮಾಡ್ಬೇಕಂತೆ. ಇದನ್ನೇ ಅಲ್ವಾ ದೌರ್ಜನ್ಯ, ದಬ್ಬಾಳಿಕೆ ಅನ್ನೋದು? ಏನು ಮಾಡೋದಕ್ಕಾಗಲ್ಲ, ನಮ್ಮ ಕೈನು ಕಟ್ಟಾಕಿದಂತಿದೆ. ಡಾಲರ್ನ ದಬ್ದಬ ಅಷ್ಟಿದೆ.
Universally accepted currency dollar. ನೀವು ನಂಬ್ತಿರೋ ಬಿಡ್ತಿರೋ, ಡಾಲರ್ ಮೇಲಿನ ಪ್ರತಿ ಟ್ರಾನ್ಸಾಕ್ಷನ್ಗೂ 2ರಿಂದ 3% ಕಮಿಷನ್ ಹೋಗುತ್ತೆ ಅಮೆರಿಕಕ್ಕೆ. ಎಕ್ಸ್ಚೇಂಜ್ ರೇಟ್ ಆಗಿ ಫೀ ಪಾವತಿ ಮಾಡಬೇಕು ನಾವು ಅಮೆರಿಕಕ್ಕೆ. ಪ್ರಪಂಚದಾದ್ಯಂತ ಭಾರತ ಮಾಡುವ ಟ್ರೇಡ್ ಇರೋದು ಒಟ್ಟು ವ್ಯಾಲ್ಯೂಮು 800 ಬಿಲಿಯನ್ ಡಾಲರ್. ಇದರಲ್ಲಿ 3% ಅಂದ್ರೂ 24 ಬಿಲಿಯನ್ ಡಾಲರ್ನಷ್ಟು ದುಡ್ಡನ್ನ ಅಮೆರಿಕ ಕುಂತೆ ಸಂಪಾದನೆ ಮಾಡ್ಬಿಡುತ್ತೆ ಭಾರತದಿಂದ ಎಕ್ಸ್ಚೇಂಜ್ ರೇಟ್ ರೂಪದಲ್ಲಿ. ಅನಿವಾರ್ಯ, ನಾವು ಅವರ ಡಾಲರ್ನ ಬಳಸಿ ವ್ಯಾಪಾರ ಮಾಡೋದ್ರಿಂದ ಕೇಳಿದಷ್ಟು ಎಕ್ಸ್ಚೇಂಜ್ ರೇಟ್ ಕೊಡ್ಬೇಕಾಗತ್ತೆ. ಇದನ್ನೇ ಅಲ್ವಾ ಸುಲಿಗೆ, ದೌರ್ಜನ್ಯ, ದಬ್ಬಾಳಿಕೆ ಅನ್ನೋದು? ಅದಕ್ಕೆ ಹೇಳಿದ್ದು, ನಾವು ನಮ್ಮ ಕರೆನ್ಸಿನ ಸ್ಟ್ರಾಂಗ್ ಮಾಡ್ತಾ ಹೋಗ್ಬೇಕು. ಬರ್ತಾ ಬರ್ತಾ ಡಾಲರ್ ಮೇಲಿನ ಡಿಪೆಂಡೆನ್ಸಿನ ಕಡಿಮೆ ಮಾಡ್ತಾ ಹೋಗ್ಬೇಕು ಆದಷ್ಟು. ಆಗ ಏನು ನಾವು ಎಕ್ಸ್ಟ್ರಾ 24 ಬಿಲಿಯನ್ ಡಾಲರ್ನಷ್ಟು ದೊಡ್ಡ ಮೊತ್ತವನ್ನ ಅಮೆರಿಕಕ್ಕೆ ಎಕ್ಸ್ಚೇಂಜ್ ರೂಪದಲ್ಲಿ ಕೊಡ್ತೇವೆ, ಅದು ಉಳಿಯುತ್ತೆ, ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಅದು ಬಳಕೆಯಾಗುತ್ತೆ. ಈಗ ಅಮೆರಿಕ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದ್ರಿಂದ ಟ್ಯಾರಿಫ್ ಹಾಕ್ತಾ ಇದೀನಿ ಅಂತ ರಾಗಾಲಾಪ ಮಾಡ್ತಾ ಇರೋದ್ರ ಹಿಂದಿನ ಸತ್ಯ ಏನ್ ಗೊತ್ತಾ? ನಾವು ರಷ್ಯನ್ ಆಯಿಲ್ ನ 2022ರಿಂದ ಪರ್ಚೇಸ್ ಮಾಡ್ತಾ ಇರೋದು. ಅಲ್ಲಿಂದ ಇಲ್ಲಿವರೆಗೂ ವ್ಯಾಪಾರ ಡಾಲರ್ ನಲ್ಲಿತ್ತು. ಆದ್ರೆ ಈಗ ಭಾರತ ಸ್ಥಳೀಯ ಕರೆನ್ಸಿನ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ರೂಬೆಲ್ಲು ಮತ್ತು ರೂಪಾಯಿಯ ಟ್ರೇಡ್ ನ ಪ್ರಮೋಟ್ ಮಾಡ್ತಾ ಇದೆ. ಇಲ್ಲಿ ಡಾಲರ್ನ ಅತಾ ಪತಾನೇ ಇಲ್ಲ. ಇದು ಟ್ರಂಪ್ ರ ಟೆನ್ಷನ್ಗೆ ಕಾರಣ ಆಗಿರೋದು. ಹಿಂಗೆ ಮುಂದುವರಿಯೋದಕ್ಕೆ ಬಿಟ್ರೆ ಒಂದು ದಿನ ಡಾಲರ್ನ ಕೇಳೋರೇ ಇರೋದಿಲ್ಲ. ರಷ್ಯಾ ನಮ್ಮಲ್ಲಿ ವೋಸ್ಟ್ರೋ ಅಕೌಂಟ್ ಓಪನ್ ಮಾಡಿದೆ. ಎಲ್ಲ ಟ್ರಾನ್ಸಾಕ್ಷನ್ ರೂಪಾಯಿಯಲ್ಲಾಗುತ್ತೆ. ಇಲ್ಲಿ ಡಾಲರ್ ಟ್ರಾನ್ಸಾಕ್ಷನ್ ಇಲ್ಲ. ಯೋಚನೆ ಮಾಡಿ, 60 ಬಿಲಿಯನ್ ಡಾಲರ್ ತೈಲ ಖರೀದಿ ಮಾಡೋದು ನಾವು ರಷ್ಯಾದಿಂದ. ಈ 60 ಬಿಲಿಯನ್ ಡಾಲರ್ ರೂಪಾಯಿನಲ್ಲೇ ಟ್ರಾನ್ಸಾಕ್ಟ್ ಆಯ್ತು ಅಂದ್ರೆ, ಅಕಸ್ಮಾತ್ ಇಲ್ಲೇನಾದ್ರೂ ಡಾಲರ್ ನಲ್ಲಿ ವ್ಯವಹಾರ ಆಗಿದ್ರೆ ಅಮೆರಿಕಕ್ಕೆ 2.5-3 ಬಿಲಿಯನ್ ಡಾಲರ್ ಪುಕ್ಸೆಟ್ಟೆ ಕುಂತೆ ಕಮಾಯಿ ಆಗ್ಬಿಡ್ತಾ ಇತ್ತು. ಅದನ್ನ ತಪ್ಪಿಸ್ತಾ ಇದೆ ಭಾರತ. ಇದು ಅಮೆರಿಕದ ಟೆನ್ಷನ್ಗೆ ಕಾರಣ ಆಗಿರೋದು. ಹೀಗೆ ಆದ್ರೆ ಡಾಲರ್ಗೆ ಗುಂಡಿ ತೋಡಿ ಮುಚ್ಚಿಬಿಡುತ್ತೆ ಭಾರತ ಅಂತ ಟ್ಯಾರಿಫ್ ಅಸ್ತ್ರ ಪ್ರಯೋಗ ಮಾಡಿದೆ. ಈಗ ರಷ್ಯಾ ಜೊತೆಗೆ ನಾವು ಲೋಕಲ್ ಕರೆನ್ಸಿನಲ್ಲಿ ಟ್ರೇಡ್ ಮಾಡೋ ರೀತಿ ಬೇರೆ ಬೇರೆ ದೇಶಗಳಿಗೆ ಇದನ್ನು ವಿಸ್ತರಿಸ್ತಾ ಹೋದ್ರೆ ನಮ್ಮ ರೂಪಾಯಿಗೂ ಸಹ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಡಾಲರ್ ಮುಂದೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ವಿವಿಧ 30 ದೇಶಗಳ 156 ವೋಸ್ಟ್ರೋ ಅಕೌಂಟ್ಗಳು ಈಗ ಆಲ್ರೆಡಿ ಭಾರತದಲ್ಲಿ ಓಪನ್ ಆಗಿದಾವೆ. ಈ ಎಲ್ಲ 30 ಸಣ್ಣ ಪುಟ್ಟ ದೇಶಗಳೊಂದಿಗೆ ಈಗ ಭಾರತ ರೂಪಾಯಿಯಲ್ಲಿ ಟ್ರೇಡ್ ಮಾಡೋದಕ್ಕೆ ಶುರು ಮಾಡಿ ಆಗಿದೆ. ರಷ್ಯಾ ಹೊರತುಪಡಿಸಿ ಈ 30 ದೇಶಗಳೊಂದಿಗೆ ಏನು ಟ್ರೇಡ್ ಮಾಡ್ತಾ ಇದೆ ಭಾರತ ಲೋಕಲ್ ಕರೆನ್ಸಿನಲ್ಲಿ, ಅದರ ಒಟ್ಟು ವ್ಯಾಲ್ಯೂಮು 16 ಬಿಲಿಯನ್ ಡಾಲರ್. ಕೇಳೋದಕ್ಕೆ ಇದು ಸಣ್ಣ ಅಮೌಂಟ್, ಇಲ್ಲ ಅಂತ ಹೇಳಲ್ಲ. ಮಹತ್ ಕಾರ್ಯ ಶುರುವಾಗೋದು ಒಂದು ಸಣ್ಣ ಹೆಜ್ಜೆಯಿಂದ. ಇದರ ಎಫೆಕ್ಟ್ ಆಲ್ರೆಡಿ ಗೋಚರ ಆಗೋದಕ್ಕೆ ಶುರುವಾಗಿದೆ. ಎಲ್ಲ ದೇಶಗಳು ಕಾಮನ್ ಆಗಿ ವಿದೇಶಿ ವಿನಿಮಯ ಅಂತ ಸಂಗ್ರಹ ಮಾಡೋದು ಡಾಲರ್ನಲ್ಲೇ. ಪ್ರಪಂಚದಾದ್ಯಂತ ಡಾಲರ್ನ ರಿಸರ್ವ್ 85% ಇತ್ತು. ಭಾರತ ಯಾವಾಗ ಲೋಕಲ್ ಕರೆನ್ಸಿನಲ್ಲಿ ಟ್ರೇಡ್ ಮಾಡೋದಕ್ಕೆ ಶುರು ಮಾಡ್ತೋ, ಆ 85% ಓವರ್ ಆಲ್ ಡಾಲರ್ ರಿಸರ್ವ್ 74%ಗೆ ಇಳಿದಿದೆ. ಈಗ ಗೊತ್ತಾಗ್ತಾ ಇದೆ ಇದರ ಪರಿಣಾಮ ಎಷ್ಟು ದೊಡ್ಡದು ಅಂತ. ಇದರ ಅರ್ಥ ಸಿಂಪಲ್, ನಾವು ಡಾಲರ್ನ ಡಿಮ್ಯಾಂಡ್ ನ 85% ನಿಂದ 74%ಗೆ ಇಳಿಸಿದೀವಿ. ಭಾರತದ ಒಂದು ಸಣ್ಣ ಪ್ರಯತ್ನ ಅಮೆರಿಕದ ಡಾಲರ್ಗೆ ಎಂತ ದೊಡ್ಡ ಕೊಡಲಿ ಪೆಟ್ಟು ಕೊಟ್ಟಿದೆ ನೋಡಿ. ಇದರಿಂದನೇ ವಿಚಲಿತರಾಗಿರೋದು ಅಮೆರಿಕ ಮತ್ತು ಟ್ರಂಪ್. ಇದು ಹಿಂಗೆ ಮುಂದುವರೆದ್ರೆ ಡಾಲರ್ ಕತೆ ಗೋವಿಂದ. UAE ಸಹ ನಮ್ಮ ದೇಶದೊಂದಿಗೆ ರೂಪಾಯಿನಲ್ಲಿ ಟ್ರೇಡ್ ಮಾಡೋದಕ್ಕೆ ಮುಂದೆ ಬಂದಿದೆ. ಶ್ರೀಲಂಕಾ ಸಹ ರೂಪಾಯಿನಲ್ಲಿ ಟ್ರೇಡ್ ಮಾಡ್ತಾ ಇದೆ. ಇಂಡೋನೇಷ್ಯಾ, ಸಿಂಗಾಪುರ್, ಮಾರಿಷಸ್, ಫಿಜಿ ಅಂತಹ ದೇಶಗಳು ಸಹ ರೂಪಾಯಿನಲ್ಲೇ ಟ್ರೇಡ್ ಮಾಡ್ತಾ ಇದ್ದಾವೆ. ನಮ್ಮಲ್ಲಿರುವ ಬುದ್ಧಿಜೀವಿಗಳು ಅಥವಾ ಲದ್ದಿಜೀವಿಗಳು ಏನಂತ ಪ್ರಿಡಿಕ್ಟ್ ಮಾಡಿದ್ರು? ಟ್ರಂಪ್ ಟ್ಯಾರಿಫ್ ಹಾಕಿದ ನಂತರ ಭಾರತದ ಅರ್ಥವ್ಯವಸ್ಥೆ ನಡುಗೋಗ್ಬಿಡುತ್ತೆ, ಷೇರು ಮಾರುಕಟ್ಟೆ ದಡಾಲ್ ಅಂತ ಬಿದ್ದೋಗ್ಬಿಡುತ್ತೆ, ನಿರುದ್ಯೋಗ ಸೃಷ್ಟಿಯಾಗತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಓಳು ಬಿಟ್ಟಿದ್ದೇ ಬಿಟ್ಟಿದ್ದು. ಏನಾಯ್ತು? ಟ್ಯಾರಿಫು ಹಾಕಾಯ್ತು, ಒಂದು ಸೊಳ್ಳೆನೂ ಸತ್ತಿಲ್ಲ. ಸ್ನೇಹಿತರೆ, ಭಾರತದಲ್ಲಿರೋ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ 650ರಿಂದ 700 ಬಿಲಿಯನ್ ಡಾಲರು. ಪ್ರಪಂಚದ ಯಾವ ದೊಣ್ಣೆ ನಾಯಕನಿಗೂ ಹೆದರುವ ಅವಶ್ಯಕತೆ ಇಲ್ಲ. ಬೇಕಾದಷ್ಟು ದುಡ್ಡಿದೆ. ನಮ್ಮ ಗುಡಿ ಕೈಗಾರಿಕೆಗಳು, MSME ಸೆಕ್ಟರ್ನ ಬಲಪಡಿಸಬೇಕಾಗಿದೆ ಅಷ್ಟೇ. ಸುಲಭವಾಗಿ ನಾವು ಅಮೆರಿಕದ ಲಾಸ್ ಅನ್ನ ತುಂಬಿಕೊಳ್ಳಬಹುದು. ಡಾಲರ್ ಕಳೆದ 50 ವರ್ಷಗಳ ಇತಿಹಾಸದಲ್ಲೇ ಪಾತಾಳಕ್ಕೆ ಕುಸಿದಿರೋದು. ಇದು ನೋಡಿ ಪುಣ್ಯಾತ್ಮ ಟ್ರಂಪ್ ಮಾಡಿಟ್ಟಿರೋ ಎಡವಟ್ಟು. ಈಗಲೂ ನಮ್ಮ ವ್ಯಾಪಾರ, ವಿದೇಶಿ ವ್ಯಾಪಾರ ಶೇಕಡ 70ರಷ್ಟು ಡಾಲರ್ನಲ್ಲೇ ಆಗೋದು. ರಾತ್ರೋರಾತ್ರಿ ಯಾವುದನ್ನೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಷ್ಟು ಸುಲಭವಾಗಿ. ಆದ್ರೆ ಶುರುನೇ ಮಾಡ್ಲಿಲ್ಲ ಅಂದ್ರೆ ಯಾವ ಕಾರ್ಯ ಸಾಧನೆನೂ ಮಾಡೋದಕ್ಕೆ ಆಗೋಲ್ಲ. ಹಾಗಾಗಿ RBIನ ಆ ಒಂದು ಸಣ್ಣ ಸರ್ಕ್ಯುಲರು ಡಾಲರ್ ವಿರುದ್ಧದ ಭಾರತದ ಪ್ರಥಮ ಹೆಜ್ಜೆ. ಯಾವಾಗ್ಲೂ ಡ್ರಾಬ್ಯಾಕ್ಸ್ ಬಗ್ಗೆನೇ ಚಿಂತೆ ಮಾಡ್ತಾ, ಹಾಗಾದ್ರೆ ಹೇಗೆ, ಹೀಗಾದ್ರೆ ಹೇಗೆ ಅಂತ ಬರೀ ನೆಗೆಟಿವ್ಸ್ನೇ ಯೋಚನೆ ಮಾಡ್ತಾ ಕೂತ್ರೆ ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ RBI ದಿಟ್ಟ ಕ್ರಮ ಕೈಗೊಂಡ್ಬಿಟ್ಟಿದೆ. 30 ದೇಶಗಳೊಂದಿಗೆ ಲೋಕಲ್ ಕರೆನ್ಸಿನಲ್ಲೇ ವ್ಯಾಪಾರ. ಹನಿ ಹನಿಗೂಡಿದ್ರೇನೆ ಹಳ್ಳ. ಮುಂದೆ ಗೊತ್ತಾಗುತ್ತೆ ಇದರ ಎಫೆಕ್ಟ್ ಏನು ಅಂತ. ನಾವೇನು ಅಮೆರಿಕಕ್ಕೆ ಬರ್ಕೊಟ್ಟಿದೀವ, ನಿಮ್ಮ ಡಾಲರ್ನೇ ನಾವು ವ್ಯಾಪಾರ ಮಾಡೋದಕ್ಕೆ ಬಳಸ್ತೀವಿ ಅಂತ? ಅಮೆರಿಕದ ಸ್ವಿಫ್ಟ್ ಪೇಮೆಂಟ್ ಸಿಸ್ಟಮ್ಗೆ ಕಂಪೇರ್ ಮಾಡ್ಕೊಂಡ್ರೆ ಭಾರತದ UPI payment system super fast. ಕೆಲವೇ ಸೆಕೆಂಡುಗಳಲ್ಲೇ ನಿಮ್ಮ ಅಕೌಂಟ್ಗೆ ದುಡ್ಡು ಬಂದು ಬಿದ್ದ್ಬಿಡುತ್ತೆ. ಹಾಗಾಗಿ RBIನ ಈ ಒಂದು ಸಣ್ಣ ಸರ್ಕ್ಯುಲರು ಡಾಲರ್ ವಿರುದ್ಧದ ದೊಡ್ಡ ಮಾಸ್ಟರ್ ಸ್ಟ್ರೋಕ್. ನಮ್ಮ ದುಡ್ಡು ನಮ್ಮಿಷ್ಟ, ನಾವು ಡಾಲರ್ನಲ್ಲಾದ್ರೂ ವ್ಯವಹಾರ ಮಾಡ್ತೀವಿ, ರೂಪಾಯಿನಲ್ಲಾದ್ರೂ ವ್ಯವಹಾರ ಮಾಡ್ತೇವೆ. ಅಮೆರಿಕ ಯಾವ ದೊಣ್ಣೆ ನಾಯಕ ಅದನ್ನ ಕೇಳೋದಿಕ್ಕೆ? ನಮ್ಮ ನ್ಯಾಷನಲ್ ಇಂಟ್ರೆಸ್ಟ್ಗೆ ಯಾವ್ದು ಸೂಟ್ ಆಗುತ್ತೋ ಅದೇ ಕೆಲಸನೇ ಭಾರತ ಮಾಡೋದು. ಇಷ್ಟು ದಿವಸ ನಾವು ಡಿಫೆನ್ಸಿವ್ ಆಗಿ ಆಟ ಆಡ್ತಾ ಇದ್ವಿ. ಈಗ ಭಾರತ ಅಫೆನ್ಸಿವ್, ಆಕ್ರಮಣಕಾರಿ ನೀತಿಯನ್ನ ಫಾರಿನ್ ಪಾಲಿಸಿನಲ್ಲಿ ಅಡಾಪ್ಟ್ ಮಾಡ್ಕೊಂಡಿದೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.